ಹಾಯ್ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ರಾಷ್ಟ್ರದ ಆಶೀರ್ವಾದ ಮಾಡಿ. ಹಾಯ್ ಎಲ್ಲರಿಗೂ ಅದಕ್ಕೆಷ್ಟೇ ಸೇವೆ ಆದೇಶ. ಅಡ್ರೆಸ್ ಟು ಸರ್ ಲೇಡಿ ಸರ್ ಪುಶನ್ ಪುಶನ್ ಕೇಳಿದ್ನ ಬದನೆ ಬದನೆ ಪುಶನ್ ಚಪ್ಪಲಿ 80 ಸರ್ ಇಲ್ಲಿ ನೋಡಿ ಹಾಕೋಬೇಕು ನೀವು ಪಟ್ಟನ್ ತಿಗ್ಲೇನೆ ಸುಗಮ ತಿಗ್ಲೇನೆ ಪ್ರಿಮರಿ ಶುರು ಮಾಡೋಣ. ಓಕೆ ಓಕೆ ಹಾಯ್ ಎಲ್ಲರಿಗೂ ಇಪ್ಪತ್ತನೇ ತಾರೀಕು ಎರಡರಿಂದ ಮೂರು ಗಂಟೆಗೆ ಸಿದ್ದರಾಮಯ್ಯರು ಡಿ ಕೆ ಶಿವಕುಮಾರ್ ನಾನು ಮಾಲಿಕ್ ಈ ಇದೆರಡೇ ಕಾರ್ಯಕ್ರಮವನ್ನ ನೀವೆಲ್ಲರೂ ಸಹ ವಾಲಂಟಿಯರ್ ಆಗಿ ಯಶಸ್ವಿ ಮಾಡಬೇಕು ಇನ್ನು ಮೂರು